ಇವಾಗ ಅನ್ಫಾರ್ಚುನೇಟ್ಲಿ ಎಂ ಪಿ ಅಂತಂದರೆ ಅವರಿಗೆ ಒಂದು ಏಳೆಂಟು ಕೋಟಿ ಅನುದಾನ ಬರ್ತದೆ. ಅದರಲ್ಲಿ ನಮ್ಮೂರಿಗೆ ಒಂದು ಬಸ್ ಸ್ಟ್ಯಾಂಡು ಅಥವಾ ನಮ್ಮೂರದ ಒಂದು ಸಮುದಾಯ ಭವನಕ್ಕೆ ಸ್ವಲ್ಪ ದುಡ್ಡು, ದೇವಸ್ಥಾನಕ್ಕೆ ಅದರಲ್ಲಿ ಒಂದು ಹತ್ತು ಇಪ್ಪತ್ತು ಲಕ್ಷನೋ ಐದು ಲಕ್ಷನೋ ದುಡ್ಡು ಕೊಡಿ. ಸೊ ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, I am more interested in development politics, not in power politics ಅಂತ. ಅಧಿಕಾರ ಚಲಾಯಿಸೋರು, ಅಧಿಕಾರ ಬೇಕು ಅನ್ನೋರು ಅವ್ರು ಆರಾಮಾಗಿರ್ಬೋದು. ನಮ್ದೇನಪ್ಪ, ಅಲ್ಲಿ ಸ್ಕೂಲ್ ಬಿದ್ದೋಗಿದೆ, ನಾನು ಸ್ಕೂಲ್ ಕಟ್ಟಿಸ್ಕೊಡ್ತೀನಿ, ನೀರಿಲ್ವಾ ಊರಿಗೆ ನೀರು ಬರ್ಸ್ಕೊಡ್ತೀನಿ. ಆ ಕ್ರೆಡಿಟ್ ನಿಮಗೆ ಬೇಕಾ ಬಂದು ನೀವೇ ಬೋರ್ಡ್ ಆ ಕಡೆ, ನಾನೇ ನೀರು ಬರ್ಸಿದ್ದು, ನಾನೇ ಸ್ಕೂಲ್ ಕಟ್ಸಿದ್ದು ಅಂತ ಬೇಕು ನೀವೇ ಹೆಸರು ಕಡೆ. ಇವನ್ I don't care, ನನಗೆ ಆ ಇನ್ಸೆಕ್ಯೂರಿಟಿ ಇಲ್ಲ ಲೈಫಲ್ಲಿ.
ನಾನು ಪಾಸ್ ಮೇ ಪ್ರಿಲಿಮ್ಸ್ ಪಾಸಾಗಿ ಮೇನ್ಸ್ ಪಾಸಾಗಿ ಇಂಟರ್ವ್ಯೂ ಕೂಡ ಕೊಟ್ಟೆ.
ಹ್ಞೂ ಹ್ಞೂ
ಕೊಟ್ಟ ಮೇಲೆ ಅಲ್ಲಿ ದುಡ್ಡಿನ ಪ್ರಶ್ನೆ ಬಂತು.
ಎರಡನೇ ನಮ್ಮ ಸಿಸ್ಟಮ್ ಹೆಂಗಿದೆ ಪೊಲಿಟಿಕ್ಸ್ ಅಂತಂದರೆ ಬರೀ ಮೀಟಿಂಗ್ಗಳು. ಅವರು ಏಯ್ಟಿ ಪರ್ಸೆಂಟ್ ಟೈಮು ಮೀಟಿಂಗ್ಸಲ್ಲಿ ಹೋಗುತ್ತೆ, ಪ್ರೋಟೋಕಾಲಲ್ಲಿ ಹೋಗುತ್ತೆ. ಅವರು ಕೆಲವೊಬ್ಬರು ನಾನು ಜನಗಳ ಹತ್ರ ಹೋಗ್ತೀನಿ ಅಂತ ಮನಸ್ಸಿದ್ರು ಕೂಡ
ದಾವಣಗೆರೆ ಲೋಕಸಭಾ ಕ್ಷೇತ್ರ ಇಪ್ಪತ್ತೆಂಟು ವರ್ಷಗಳಿಂದ ಬಿ ಜೆ ಪಿ ಹಿಡಿತದಲ್ಲಿದೆ. ಅದಕ್ಕಿಂತ ಮುಂಚೆ ಕಾಂಗ್ರೆಸ್ ಆಡಳಿತ ಇತ್ತು. ಸರ್ವೆಗಳು ನೋಡ್ತಾ ಇದ್ರೆ ಬಿ ಜೆ ಪಿ ಬಹಳ ದೊಡ್ಡ ಚಾನ್ಸ್ ಇದೆ ಈ ಸಲ ಕೂಡ. ಕಳೆದ ಸಲ ಇಪ್ಪತ್ತ ಎಂಟು ಕ್ಷೇತ್ರಗಳಲ್ಲಿ ಎರಡು ಕ್ಷೇತ್ರಗಳನ್ನ ಬಿಟ್ಟರೆ ಎಲ್ಲ ಕಡೆ ಬಿ ಜೆ ಪಿ ಬಂದಿತ್ತು. ಅದು ಅದರ ಬಗ್ಗೆ ಮಾತಾಡಿದ್ದೀವಿ ನಾವು. ಆದರೆ ಒಬ್ಬ ಎಂ ಪಿ, ಒಬ್ಬ ಲೋಕಸಭಾ ಸದಸ್ಯ, ಈಗ ಯಾಕೆಂದರೆ ನಮ್ಮ ಹತ್ರ ಹೈರಾರ್ಕಿ ಆಫ್ ಪವರ್ಗಳಿದೆ. ನಮ್ಮ ಹತ್ರ ಅಲ್ಲಿ ಒಬ್ಬ ಜಿಲ್ಲಾ ಪಂಚಾಯತ್ ಸಿ ಇ ಒ ಅಂತ ಹಿಡ್ಕೊಂಡು, ಶಾಸಕರಿಂದ ಹಿಡ್ಕೊಂಡು, ಜಿಲ್ಲಾಧಿಕಾರಿಯಿಂದ ಹಿಡ್ಕೊಂಡು ಸುಮಾರು ಡಿಸೆಂಟ್ರಲೈಸ್ ತುಂಬ ಆಗಿದೆ. ಸೊ ಅದರಲ್ಲಿ ಟಾಪ್ ಒಂದು ಪೊಸಿಷನಲ್ಲಿ ಎಂ ಪಿ ಅಂತ ಬರ್ತಾರೆ ಒಂದು ಕ್ಷೇತ್ರಕ್ಕೆ. ಮತ್ತು ಬೇಸಿಕಲಿ ಲಾ ಮೇಕರ್, ನೀವು ಪಾರ್ಲಿಮೆಂಟಲ್ಲಿ ಹೋಗಿ ಲಾ ಮಾಡುವಂಥ ರೆಸ್ಪಾನ್ಸಿಬಿಲಿಟಿ ನಿಮ್ಮದು. ಬಟ್ ನಮ್ಮ ಜನ ಒಬ್ಬ ಎಂ ಪಿ ಇಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಎಕ್ಸಾಕ್ಟ್ಲಿ ಏನು ಅವ್ರದ್ದು ಡ್ಯೂಟಿ, ಅದ್ರ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಇವಾಗ ಅನ್ಫಾರ್ಚುನೇಟ್ಲಿ ಎಂ ಪಿ ಅಂತಂದರೆ ಅವರಿಗೆ ಒಂದು ಏಳೆಂಟು ಕೋಟಿ ಅನುದಾನ ಬರ್ತದೆ. ಅದರಲ್ಲಿ ನಮ್ಮೂರಿಗೆ ಒಂದು ಬಸ್ ಸ್ಟ್ಯಾಂಡು ಅಥವಾ ನಮ್ಮೂರದ ಒಂದು ಸಮುದಾಯ ಭವನಕ್ಕೆ ಸ್ವಲ್ಪ ದುಡ್ಡು, ದೇವಸ್ಥಾನಕ್ಕೆ ಅದರಲ್ಲಿ ಒಂದು ಹತ್ತು ಇಪ್ಪತ್ತು ಲಕ್ಷನೋ ಐದು ಲಕ್ಷನೋ ದುಡ್ಡು ಕೊಡಿ, ಈ ರೀತಿ ಬಂದ್ಬಿಟ್ಟಿದೆ. ಅಂದರೆ ಜನಗಳಿಗೆ ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಹತ್ವ ಇರ್ಬೋದು, ಅವರ ರೋಲ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಏನಿರ್ತದೆ ಅನ್ನೋದು ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ. ಸಿಟಿನಲ್ಲಿ ಗೊತ್ತಿರ್ಬೋದು, ಬಟ್ ಎಸ್ಪೆಷಲಿ ರೂರಲ್ ಪಾರ್ಟಲ್ಲಿ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ. ಇವಾಗಲೂ ಏನಂತಾರೆ ಅಂದರೆ, ಈ ಎಂ ಪಿ ಆಗೋದಕ್ಕೆ ಯಾಕೆ ಓಡಾಡ್ಬೇಕು ನೀವು, ನಿಮ್ಗೇನು ಅನುದಾನ ಬರ್ತದ, ಅನುದಾನ ಬರಲ್ಲ ನಿಮಗೆ, ಯಾಕೆ ಮಾಡ್ತೀರಂತಂದು.
ಸೊ ಈ member of parliament like five forty three M Ps ಇರೋದು ನಮ್ಮ ದೇಶದಲ್ಲಿ ಲೋಕಸಭೆಯಲ್ಲಿ, ಅಂದರೆ directly elected by the people ಅಲ್ಲಿ ಹೋಗ್ತಾರೆ. ಸೊ ಕರ್ನಾಟಕದಿಂದ ಇಪ್ಪತ್ತೆಂಟು ಜನ ಹೋಗ್ತಾರೆ. ಸೊ ನಮ್ಮ ದಾವಣಗೆರೆ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಒಂದು ಎಂ ಪಿ ಕ್ಷೇತ್ರಕ್ಕೆ ಎಂಟು ಎಮ್ ಎಲ್ ಎ ಕ್ಷೇತ್ರಕ್ಕೂ ಬರ್ತವೆ. ಇಲ್ಲಿ ಎಂ ಪಿ ಅಂತಂದರೆ ಯಾರ್ದು ಬಾಸ್ ಅಲ್ಲ ಅಥವಾ ಹೈರಾರ್ಕಿನಲ್ಲಿ ಟಾಪ್ ಅಂತಂದು ಅಲ್ಲಲ್ಲ. He is also representative of the people. It is just that more people have chosen him, elected him. ಅಲ್ಲಿ ಈ ಎಂಟು ಕ್ಷೇತ್ರದ ಎಮ್ ಎಲ್ ಎಗಳು, ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಏಳು ಕಾಂಗ್ರೆಸ್ ಎಮ್ ಎಲ್ ಎ ಬರ್ತಾರೆ, ಒಬ್ಬರು ಬಿ ಜೆ ಪಿ ಬರ್ತಾರೆ. ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಸೆಂಟ್ರಲ್ ಗೌರ್ಮೆಂಟ್ ಡೆವಲಪ್ಮೆಂಟ್ ಸ್ಕೀಮ್ಸ್ ಇರ್ಬೋದು, ಸ್ಟೇಟ್ ಗೌರ್ಮೆಂಟ್ ಡೆವಲಪ್ಮೆಂಟ್ ಸ್ಕೀಮ್ಸ್ ಇರ್ಬೋದು, ಕಟ್ಟ ಕಡೆಯ ವ್ಯಕ್ತಿಗೆ ಅದನ್ನು ರೀಚ್ ಮಾಡಿಸೋಂಥ ದೊಡ್ಡ ಜವಾಬ್ದಾರಿ ಹುದ್ದೆ ಅದು ಮೆಂಬರ್ ಆಫ್ ಪಾರ್ಲಿಮೆಂಟ್ ಅನ್ನೋದು. ಎರಡನೇದು, ಈ ಜನಗಳದ್ದೇನು ಆಸ್ಪಿರೇಷನ್ಸ್ ಇದೆ, ಕನ್ಸರ್ನ್ಸ್ ಇದೆ, ಅದನ್ನು ದೇಶ ತುಂಬ ಅಂದರೆ ಪಾರ್ಲಿಮೆಂಟಲ್ಲಿ ಹೋಗಿ ಅದ್ರ ಬಗ್ಗೆ ಮಾತಾಡಿ, ಅದ್ರ ಬಗ್ಗೆ ಕ್ವಶನ್ಸ್ ಕೇಳಿ, ಅಥವಾ ಲಾ ಮೇಕಿಂಗ್ ಇದ್ದಾಗ ಕಾಂಟ್ರಿಬ್ಯೂಟ್ ಮಾಡಿ, ಒಂದು ಐಡಿಯಾ ಇರ್ಬೋದು, ಒಂದು ಕ್ಲಾಸ್ ಇರ್ಬೋದು, ಅದನ್ನು ರೋಬಸ್ಟ್ ಮಾಡೋವಂಥದ್ದು. ಅಂದರೆ ಪೀಪಲ್ ಆಸ್ಪಿರೇಷನ್ಸ್ನ ಅರ್ಥ ಮಾಡ್ಕೊಂಡು, ನಮ್ಮದು ಡೈವರ್ಸಿಟಿ ಏನಿದೆಯಲ್ಲ ಅದನ್ನು ಅರ್ಥ ಮಾಡ್ಕೊಂಡು ಅದನ್ನು ರೆಪ್ರೆಸೆಂಟ್ ಆಗೋ ಥರ ಲಾ ಮೇಕಿಂಗ್ ಒಂದು ಕಾನೂನನ್ನ ರಚಿಸಬೇಕಾಗಿರೋದು. ಆಮೇಲೆ ಅಲ್ಲಿರೋ ಅಧಿಕಾರಿಗಳನ್ನೆಲ್ಲ ಕನ್ವಿನ್ಸ್ ಮಾಡಿ ನಮ್ಮ ಕ್ಷೇತ್ರದ ಕುಂದುಕೊರತೆ, ಫಾರ್ ಎಕ್ಸಾಂಪಲ್ ಇವಾಗ ನಮ್ಮದ್ರಲ್ಲಿ ರೀಜ್ನಲ್ ಇನ್ಇಕ್ವಾಲಿಟಿ ಇದೆ, ಪ್ರಾದೇಶಿಕ ಅಸಮಾನತೆ ಅಂತ. ಅಲ್ಲಿ ಹರಪನಹಳ್ಳಿ ಮತ್ತು ಮಾಯಕೊಂಡ, ಇನ್ನೊಂದು ಜಗಳೂರು ಅಂತ ಮೂರು ಎಮ್ ಎಲ್ ಎ ಕ್ಷೇತ್ರ ಬರ್ತವೆ. ಅತ್ಯಂತ ಹಿಂದುಳಿದ ಎಮ್ ಎಲ್ ಎ ಕ್ಷೇತ್ರಗಳದು. ಜಗಳೂರಂತೂ ಭಯಂಕರ ಬರಗಾಲ ಇದೆ ಅಲ್ಲಿ. So next five to ten years ಅಲ್ಲಿ ಏನೇನು ಕೆಲಸ ಮಾಡ್ಬೋದು to address this regional inequality, unemployment problem. So ಅಲ್ಲಿ ನಾವು ಅವಕಾಶಗಳನ್ನ ಸೃಷ್ಟಿ ಮಾಡಬೇಕಾಗುತ್ತೆ, ಹೊಸ ಕೈಗಾರಿಕೆಗಳನ್ನ ತರಬೇಕಾಗುತ್ತೆ. ಸೊ ಇಲ್ಲಿ ಸೆಂಟ್ರಲ್ ಗೌರ್ಮೆಂಟಲ್ಲಿರೋ ಆಫೀಷಿಯಲ್ಸ್ ಇರ್ಬೋದು ಅಥವಾ ದೊಡ್ಡ ದೊಡ್ಡ ಬಿಸ್ನೆಸ್ ಮನ್ ಇರ್ಬೋದು, ಅವರಿಗೆ using the power of this position. ಈಗ ನಾನು ಎಂ ಪಿ ಆಗಿ ನಾಳೆ ನೀವು ಲೆಟಸ್ಸೇ ನೀವು ಅಜೀಂ ಪ್ರೇಮ್ಜಿನೋ ನಾರಾಯಣ್ ಮೂರ್ತಿ, ಅಜೀಂ ಪ್ರೇಮ್ಜಿ ಅನ್ಕೊಂಡು, ಸೊ ನಿಮ್ಮ ಹತ್ರ ಹೋಗಿ ಮಾತಾಡಿ ಈ ಜಗಳೂರು ಕ್ಷೇತ್ರದಲ್ಲಿ ಅಥವಾ ಎಲ್ಲ ಕ್ಷೇತ್ರದಲ್ಲಿ ಈ ಥರ ನೂರಾರು ಹಿಂದುಳಿದಿರೋಂಥ ಶಾಲೆಗಳಿದ್ದಾವೆ. ನಾವು ನಿಮ್ದು ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿ ಇದೆ, ಅಲ್ಲಿರೋ ಟೀಚರ್ಸ್ನ ಇಲ್ಲಿ ಕಳಿಸಿ, ಅಥವಾ ನಿಮ್ಮದೇನು ರಿಸರ್ಚ್ ಮಾಡಿದ್ದೀರಿ, ನಿಮ್ಮದೇನು ಸಿ ಎಸ್ ಆರ್ ಫಂಡ್ ಇದೆ, ಅದನ್ನು ತಗೊಂಬಂದು ಇಲ್ಲಿ ಇನ್ವೆಸ್ಟ್ ಮಾಡಿ ನೀವು ಇದನ್ನು ಯಾಕೆ ಅಡಾಪ್ಟ್ ಮಾಡ್ಕೋಬೋದು ಅಂತ I can convince them. I am going to do this anyway, ಅದು ಮಾಡೇ ಮಾಡ್ತೀನಿ. ಸೊ ಈ ರೀತಿ ತುಂಬ ಬಿಗ್ ರೆಸ್ಪಾನ್ಸಿಬಿಲಿಟಿ ಇರೋದು. ನಾಳೆ ಯಾವುದಾದ್ರೂ ಒಂದು ಕೈಗಾರಿಕೆ, ಒಂದು I T park ಇರ್ಬೋದು.
ಏನೇನು ಮಾಡ್ಬೇಕು ಅನ್ಕೊಂಡಿದ್ರೆ ಅದನ್ನು ನೀವು ಈ ಈ ಸಂದರ್ಭದಲ್ಲಿ ಹೇಳ್ಬೋದು. ಅಂದರೆ ನೀವು ಎಲೆಕ್ಟ್ ಆಗಿ ಎಂ ಪಿ ಆಗಿ ಎಲೆಕ್ಟ್ ಆದರೆ ಮುಂದಿನ ಐದು ವರ್ಷಗಳ ಒಂದು ಒಂದು ಪ್ಲ್ಯಾನ್ ನಿಮ್ಮದು ಒಂದು ಏನು ಏನು ವಿಷನ್ ಏನು?
ಸೊ ಸರ್, ನನ್ನ ಥಿಂಕಿಂಗ್ ಏನಂತಂದರೆ, ನಾವು ಅಗೇನ್ ಟಾಪ್ ಡೌನ್ ಅಪ್ರೋಚ್ ಮಾಡ್ತೀವಿ. ಈಗ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮಿಗೆ ನಾವು ಡೈರೆಕ್ಟ್ಲಿ ಇಂಡಸ್ಟ್ರಿ ಹುಟ್ಟಾಕ್ಬೇಕಂತಂದು ನೋಡ್ತೀವಿ. ಇವಾಗ ಇಂಡಸ್ಟ್ರಿಗಳು ಬರಬೇಕಂತಂದರೆ ಅಲ್ಲಿ ಕೆಲವೊಂದು ಫ್ಯಾಕ್ಟರ್ಸ್ ಇರ್ತವೆ, ಲೊಕೇಶ್ನಲ್ ಫ್ಯಾಕ್ಟರ್ಸ್. ಒಬ್ಬ ಇಂಡಸ್ಟ್ರಿ ಸೆಟಪ್ ಆಗ್ಬೇಕಂತಂದರೆ ಅವರಿಗೆ ಮಾರ್ಕೆಟಿಗೆ ಆಕ್ಸೆಸಿಬಿಲಿಟಿ ಇರಬೇಕು, ಕನೆಕ್ಟಿವಿಟಿ ತುಂಬ ಚೆನ್ನಾಗಿರಬೇಕು, ರಿಸೋರ್ಸ್ ಟ್ಯಾಲೆಂಟ್ ಪೂಲ್ ಅದು ಚೆನ್ನಾಗಿರಬೇಕು, ರಾ ಮೆಟೀರಿಯಲ್ ಅವೈಲಬಿಲಿಟಿ ಅದೆಲ್ಲ ಇರಬೇಕು. ಆಮೇಲೆ ಲ್ಯಾಂಡ್ ರಿಲೇಟೆಡ್ ಇಶ್ಯೂಸ್ ಏನಿದಾವಲ್ಲ ಅವು ಕೂಡ ಲೀನಿಯಂಟ್ ಇರಬೇಕು. ಅವ್ರು ಬಂದು ನಾವು ಅಲ್ಲೇನಾದ್ರು ಸೆಟಪ್ ಮಾಡ್ತೀನಿ ಅಂತಂದಾಗ ಇವನ್ನೆಲ್ಲ ಅಡ್ರೆಸ್ ಆಗೋ ಥರ ನಾವು ಮೊದಲು ಮಾಡಬೇಕು. ರೋಡ್ ನೆಟ್ವರ್ಕ್ ಚೆನ್ನಾಗಿರಬೇಕು, ಮಾರ್ಕೆಟ್ ಇರಬೇಕು. ಆಮೇಲೆ ಈ ಟ್ಯಾಲೆಂಟ್ ಅಂತ ಅಂದರೆ ಅದಕ್ಕೆ ಪೂರಕವಾಗಿರೋಂಥ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು, ಸಂಸ್ಥೆಗಳು, ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಸ್ ಅವು ಬರಬೇಕು. ಮೊದಲು ಸಂಸ್ಥೆಗಳ್ನ ಹುಟ್ಟಾಕಬೇಕು, ಅಲ್ಲಿ ಟ್ಯಾಲೆಂಟ್ ಕ್ರಿಯೇಟ್ ಆಗಬೇಕು. ಅವಾಗ ಆಟೋಮೆಟಿಕ್. ಈಗ bengaluru ಯಾಕೆ I T hub ಆಯಿತು ಅಂತಂದರೆ ಇಲ್ಲಿ ಮುಂಚೆಯಿಂದನೂ ನಮ್ಮದು I A S C ಇರ್ಬೋದು, ಆಮೇಲೆ ಸಿ ವಿ ರಾಮನ್ ಇನ್ಸ್ಟಿಟ್ಯೂಷನ್ ಇರ್ಬೋದು, ಒಳ್ಳೊಳ್ಳೆ ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ನಮ್ಮ ವಿಶ್ವೇಶ್ವರ ಎ ವಿ ಟಿ. ಸೊ ಈ ರೀತಿ ಒಂದು ಸಂಸ್ಥೆಗಳಿದ್ವು. ಆ ಸಂಸ್ಥೆಗಳು ಇದ್ದಿದ್ದಕ್ಕೆ ಇವತ್ತು bengaluru I T park ಆಗಿದ್ದು. ಅದೇ ರೀತಿ ಪುಣೆನಲ್ಲೂ ಸಂಸ್ಥೆ ಇರೋದಕ್ಕೆ ಇವತ್ತು I T hub ಆಗ್ತಾ ಇದೆ. ಸೊ ನಾ ನನ್ನ ಥಿಂಕಿಂಗ್ ಏನಂದರೆ ಸಂಸ್ಥೆಗಳು ಒಟ್ಟಾಗಬೇಕು. ಈಗ triple I T, Indian Institute of Information Technology ಅಲ್ಲಿ ತರಬೇಕಂತ ನನಗೆ ಆಸೆ ಇದೆ ಪರ್ಸ್ನಲಿ. ಸಿಮಿಲರ್ಲಿ ಈ ಡ್ರಾಮಾದಲ್ಲಿ ಆರ್ಟ್ ಕಲ್ಚರಲ್ಲಿ ಇಂಟ್ರೆಸ್ಟ್ ಆಗಿರೋರಿಗೆ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ, ನೀವು ಯಾಕೆ ಅಲ್ಲೊಂದು ಕ್ಯಾಂಪಸ್ ಮಾಡ್ಬೋದು ಅಂತ. So I I want to convince them ಮಾಡಿ ಅಂತಂದು. ಸೊ ಈ ರೀತಿ ಲಾ ಕಾಲೇಜ್ ಯಾವುದು ಇಲ್ಲೇ ಇಲ್ಲ, ಒಂದೇ ಒಂದು ಲಾ ಕಾಲೇಜ್ ಇದೆ ಅಲ್ಲಿ, ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ಸ್ ಇರ್ಬೋದು ಈ ರೀತಿ. ಸೊ ಅಂದರೆ ಸಂಸ್ಥೆಗಳು ಹುಟ್ಟಾಕಿ ಒಂದು ಟ್ಯಾಲೆಂಟ್ ಕ್ರಿಯೇಟ್ ಮಾಡಿದಾಗ ಕೈಗಾರಿಕೆಗಳು ನಾವು ಕನ್ವಿನ್ಸ್ ಮಾಡೋದೇ ಬೇಡ, ಆಟೋಮೆಟಿಕ್ಕಾಗಿ ಬಂದು ಇದು ಮಾಡುತ್ತೆ. ಸೊ ಈ ನಿಟ್ಟಿನಲ್ಲಿ ನಾನು ಪ್ಲ್ಯಾನ್ ಹಾಕೊಂಡಿದ್ದೀನಿ, ವಿಷನ್ ಇದೆ. ಆಮೇಲೆ ರೈತರ ಸಮಸ್ಯೆಗಳಿರ್ಬೋದು, ಸ್ಕೂಲ್ ಚಿಲ್ಡ್ರನ್ ಸಮಸ್ಯೆಗಳು ಇರ್ಬೋದು, ಅದಕ್ಕೂ ಕೂಡ ಎಸ್ಪೆಷಲಿ ಈಗ ನೀರಿಂದು ನಾವು ನೀರು ಅಡ್ರೆಸ್ ಮಾಡಲಿಲ್ಲ ಅಂತಂದರೆ water related problem, everything else is irrelevant.
Correct. Especially Davangere ಭಾಳಷ್ಟು ಪ್ರದೇಶಗಳಲ್ಲಿ.
ಹೌದು, ಹಾಗಾಗಿ ಭದ್ರಾ ಮೇಲ್ದಂಡೆ ಏನು ನೆನೆಗುದಿ ಬಿದ್ದಿದ್ದವಲ್ಲ ಪ್ರಾಜೆಕ್ಟ್ಸು, ನಿನ್ನೆ ಕೂಡ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಅದೆಲ್ಲ ಮೀಟಿಂಗ್ ಮಾಡಿದ್ದಾರೆ. ಅದು ತುಂಬ ಪ್ರಯಾರಿಟೈಸ್ ಮಾಡಿ ಮಾಡಬೇಕಾಗಿರೋಂಥ ಕೆಲಸ. ತುಂಬ ಜನ ಪ್ರಯತ್ನ ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ. ನಾವೇನಂತಂದ್ರೆ ಅದು ಫುಲ್ ಟೈಮ್ ಇನ್ವಾಲ್ವ್ಮೆಂಟ್ ತೋರಿಸ್ಬೇಕು. ಅಂದರೆ ಅದು ಮಿಷನ್ ಇಲ್ಲ, ಅದು ಮಾಡಲೇಬೇಕು ಅನ್ನೋ ಒಂದು ಅರ್ಜೆನ್ಸಿ ಮೇಲೆ ಅದನ್ನು ಮಾಡಬೇಕು. ಸೊ ಎಂ ಪಿ ಅಂತ ಆದಾಗ ಸೆಂಟ್ರಲ್ ಗೌರ್ಮೆಂಟಿಂದ ಅಥವಾ ಇಲ್ಲಿ ಅಂದರೆ ಬೇಸಿಕಲಿ ನಾವು we are also coordinators, ಎಲ್ಲರ ಹತ್ರ ಸಮನ್ವಯ ಸಾಧನೆ ಮಾಡಿ ಎಲ್ಲರನ್ನೂ ಜೊತೆ ಕರ್ಕೊಂಡು ಕೆಲಸ ಮಾಡುವಂಥದ್ದು. ಸೊ ಇದೇನು ನನ್ನ ಪವರ್ ತೋರಿಸೋ ಅಂಥದ್ದು ಆ ರೀತಿ ಅಲ್ಲ ಇಲ್ಲಿ. ಸೊ ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, I am more interested in development politics, not in power politics ಅಂತ. ಹಾಗಾಗಿ I am not threat to anyone. ಅಥವಾ ನಮ್ಮ ನಮ್ಮದು ಫೋಕಸ್ಸೇ ಬೇರೆ ಇರ್ತದೆ. ಅಧಿಕಾರ ಚಲಾಯಿಸೋರು, ಅಧಿಕಾರ ಬೇಕು ಅನ್ನೋರು ಅವ್ರು ಆರಾಮಾಗಿರ್ಬೋದು. ನಮ್ದೇನಪ್ಪ, ಅಲ್ಲಿ ಸ್ಕೂಲ್ ಬಿದ್ದೋಗಿದೆ, ನಾನು ಸ್ಕೂಲ್ ಕಟ್ಟಿಸ್ಕೊಡ್ತೀನಿ, ನೀರಿಲ್ವಾ ಊರಿಗೆ ನೀರು ಬರ್ಸ್ಕೊಡ್ತೀನಿ, ಆ ಕ್ರೆಡಿಟ್ ನಿಮಗೆ ಬೇಕಾ ಬಂದು ನೀವೇ ಬೋರ್ಡ್ ಆ ಕಡೆ, ನಾನೇ ನೀರು ಬರ್ಸಿದ್ದು, ನಾನೇ ಸ್ಕೂಲ್ ಕಟ್ಸಿದ್ದು ಅಂತ ಬೇಕು ನೀವೇ ಹೆಸರು ಕಡೆ, ಇವನ್ I don't care. ನನಗೆ ಆ ಇನ್ಸೆಕ್ಯೂರಿಟಿ ಇಲ್ಲ ಲೈಫಲ್ಲಿ.
ನಾನು ಆಗಲೇ ಹೇಳಿದ್ನಲ್ಲ, ಒಳ್ಳೆ ಕೆಲಸ ಮಾಡ್ತಾಯಿದ್ರೆ ಆಟೋಮೆಟಿಕಲಿ ಅದು ಬಿಲ್ಡ್ ಆಗ್ತಾ ಹೋಗ್ತದೆ. ಅದು ಗೊತ್ತಿರ್ತದೆ ನಿಜವಾದ ಜನಕ್ಕೆ. ಸೊ ಇವಾಗ ಎಲ್ಲರೂ ಅದು ಒಂದು ಇರ್ತದೆ, ಏ ಬೋರ್ಡಲ್ಲಿ ಹೆಸರು ಎಷ್ಟೊಂದು ಜನ ಬರ್ತಾರೆ, ಇನ್ವಿಟೇಷನ್ ಕಾರ್ಡಲ್ಲಿ ಹೆಸರಿಲ್ಲ ಬನ್ನಿ, ನೀವು ಹಾಕೋದು ಬೇಡ ಬರ್ತೀನಿ, ನಿಜವಾಗ್ಲೂ ಕರಿತಿದ್ರೆ ಬರ್ತೀವಿ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುತ್ತೆ I don't worry, ಇಲ್ಲ ಪರವಾಗಿಲ್ಲ ಅಂತಂದು. ಸೊ ಈ ರೀತಿ ಒಂದು ಎಂ ಪಿ ಆಗಿ ನಾವು ಕೆಲಸ ಮಾಡ್ಬೇಕಂತ ಆಸೆ ಇಟ್ಕೊಂಡಿದ್ದೀನಿ.
ಖುಷಿ ಆಯ್ತು ನಿಮ್ಮ ಮಾತುಗಳನ್ನ ಕೇಳಿ ನಿಜವಾಗ್ಲೂ.
ಅವ ನಾನು ಇರೋದು ಹಿಂಗೇನೆ ಇವಾಗ್ಲಿಂದನೂ. ಇದು ನಾಳೆ ಪಾಲಿಟಿಕ್ಸಲ್ಲಿ ಇದ್ದೀನಿ ಅಂತ ಈ ಥರ ಮಾಡ್ತಿಲ್ಲ, ಅಥವಾ ತುಂಬ ಆದರ್ಶವಾದ ಮಾತು ಹೇಳ್ತಾ ಇಲ್ಲ. I am already like that.
So ದಾವಣಗೆರೆಯ ಮತದಾರರು ಈ ಈ ಮಾತುಗಳನ್ನೆಲ್ಲ ಕೇಳಬೇಕಂತ ಅನ್ಸುತ್ತೆ. ಅಂದರೆ ನಾವು ಯೂಶ್ವಲಿ ಮಾತುಗಳನ್ನ ಕೇಳಿದಾಗ ಒಂದು ತುಂಬ ಆದರ್ಶವಾದಿ ಮಾತುಗಳನ್ನ ಆಡ್ತಾರೆ ಅಥವಾ ಅಪ್ರಾಮಾಣಿಕ ಮಾತುಗಳಂತ ಅನ್ಸುತ್ತೆ. ಬಟ್ ನಿಮ್ಮ ಹತ್ರ ಹಂಗೆ ಅನಿಸ್ಲಿಲ್ಲ. ಆದರ್ಶ ಇಟ್ಕೊಂಡ್ರು ಪ್ರಾಕ್ಟಿಕಲ್ ನಿಮ್ಗೆ ಗೊತ್ತು ಏನು ಅಂಥೇಳಿ. ಜೊತೆಗೆ ನೀವು ಆಲ್ರೆಡಿ ಒಂದು ಸಂಸ್ಥೆನ ಹುಟ್ಟುಹಾಕಿ ಒಂದಷ್ಟು ನೀವು ಪ್ರೂವ್ ಮಾಡಿದ್ರೆ ಒಂದಷ್ಟು ವಿಚಾರಗಳನ್ನ. ಸೊ ಅದಕ್ಕೆ ಬರೋದಾದರೆ, ಈಗ ನಿಮ್ಮ ಇನ್ಸೈಟ್ಸ್ ಸಂಸ್ಥೆಗೆ ಬರೋದಾದರೆ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು? ಒಂದು ಹತ್ತು ವರ್ಷ ಆಯಿತು ಶುರು ಮಾಡಿ.
ಸೊ ಇನ್ಸೈಟ್ಸ್ ಅನ್ನೋದು ಆಕ್ಸಿಡೆಂಟ್ ಇದು. ಅಂದರೆ ನನಗೆ ಎಂಪ್ಲಾಯ್ಮೆಂಟ್ ಇರಲಿಲ್ಲ, ನನಗೆ ನಾಲೆಡ್ಜ್ ಶೇರ್ ಮಾಡ್ಕೊಳ್ಳೋದ್ರಲ್ಲಿ ತುಂಬ ಆಸಕ್ತಿ ಇತ್ತು. ಜೆನ್ವಿನ್ ಆಗಿ ಕಷ್ಟದಲ್ಲಿರೋ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡೋಣ ಅಂತ ನಾನು ಯು ಪಿ ಎಸ್ ಸಿ ಆಕಾಂಕ್ಷೆ ಒಂದು ಏಳೆಂಟು ವರ್ಷ ಪ್ರಯತ್ನ ಮಾಡಿ, ಒಂದೆರಡು ಮೂರು ಕೆಲಸ ಮಾಡಿ, ನಾಲೆಡ್ಜ್ ಗೇನ್ ಮಾಡಿದಾಗ ಇದನ್ನೇ ಯಾಕೆ ಕಂಟಿನ್ಯೂ ಮಾಡಬಾರ್ದು ಅಂತ ಬಂದು ಇನ್ನೋವೇಟಿವ್ ಆಗಿ ಮಾಡಿದೆ. ಏನು ನನಗೆಲ್ಲರೂ ಮಾಡೋ ಥರ ಮಾಡೋ ಮುಂಚೆಯಿಂದನೂ ಇಷ್ಟ ಇಲ್ಲ ನನಗೆ. ಈ ಹರ್ಡ್ ಮೆಂಟಾಲಿಟಿ ನನಗೆ ಯಾವತ್ತೂ ಇಷ್ಟ ಆಗಲ್ಲ. ಇರೋದೇ ಶಾರ್ಟ್ ಲೈಫು, ಸ್ವಲ್ಪ ಏನಾದ್ರು ಡಿಫ್ರೆಂಟಾಗಿ ಮಾಡೋಣ, ಇನ್ನೊಬ್ರಿಗೆ ಸಹಾಯ ಮಾಡೋ ಥರ ಮಾಡೋಣ ಅಂತಂದು ಬಂದು ನಲವತ್ತು ವಿದ್ಯಾರ್ಥಿಗಳಿಂದ ಶುರು ಮಾಡಿದ್ದು ಟೂ ತೌಸಂಡ್ ಫೋರ್ಟೀನ್ ಜನವರಿನಲ್ಲಿ. ಅವರಿಗೆ ಡೇ ಇನ್ ಆ್ಯಂಡ್ ಔಟ್ ಅವರಿಗೆ ಮೆಂಟೋರಿಂಗ್ ಮಾಡಿ, ಡೈಲಿ ಟೆಸ್ಟ್ ಕೊಟ್ಟು, ಇವ್ಯಾಲ್ಯೂಯೇಷನ್ ಮಾಡಿ, ಮಾಡೆಲ್ ಆನ್ಸರ್ ಕೊಟ್ಟು, ನೀನು ಹೆಂಗೆ ಆನ್ಸರ್ ಬರೀಬೇಕು, ಯಾವ ರೀತಿ ಎಸ್ಸೆ ಬರೀಬೇಕು, ಕೊನೆಗೆ ಇಂಟರ್ವ್ಯೂ ಸೆಲೆಕ್ಟ್ ಆದರೆ ಯಾವ ರೀತಿ ಇಂಟರ್ವ್ಯೂ ಮಾತಾಡಬೇಕು. ಯಾಕಂದರೆ ನಾನು one of the highest scores ಇದೆ ಈಗಲೂ ಇಂಟರ್ವ್ಯೂ ಟೂ ಟೆನ್ ಮಾರ್ಕ್ಸ್ ನಾನು U P S C interview ಕೊಟ್ಟಾಗ. ಆ ಒಂದು ಎಕ್ಸ್ಪೀರಿಯನ್ಸ್ ಬೇಸಿಸ್ ಮೇಲೆ ಗೈಡ್ ಮಾಡ್ತಾ ಬಂದೆ. ಸೊ ಫಸ್ಟು ಫಾರ್ಟಿ ಸ್ಟೂಡೆಂಟ್ಸಿಂದ ಶುರುವಾಗಿದ್ದ ಸಂಸ್ಥೆಯಲ್ಲಿ ಅದೇ ವರ್ಷ ನನಗೆ ಫೈವ್ ರ್ಯಾಂಕ್ಸ್ ಬಂತು. ಫೈವ್ ರ್ಯಾಂಕ್ಸ್ ಅಂದರೆ ಫೋರ್ I A S, ಒಂದು I R S income tax, all India rank eight ಕೂಡ ಬಂತು ನಾನು ಮಾರ್ಗದರ್ಶನ ಕೊಟ್ಟಿದ್ದ ವಿದ್ಯಾರ್ಥಿ. ಸೊ ಅವಾಗ ಸ್ಲೋಲಿ ಆವಾಗಲೂ ಕೂಡ ಎಲೆಮರಿ ಕಾಯಿ ಥರನೇ ಮಾಡ್ತಾ ಇದ್ದಿದ್ದು. ಸೊ ಬಟ್ ವೆಬ್ಸೈಟ್ ಇತ್ತು, ಇಲ್ಲಿ ಆಗಿದ್ದೆಲ್ಲ ವೆಬ್ಸೈಟಲ್ಲಿ ಹಾಕ್ತಿದ್ದೆ. ಆಲ್ ಓವರ್ india ಹೆಸರು ಏನಂತಾರೆ ಫೇಮಸ್ ಆದಕ್ಕೆ ಶುರು ಆಯಿತು. ಬೇರೆ ಬೇರೆ ರಾಜ್ಯದಿಂದ ವಿದ್ಯಾರ್ಥಿಗಳು bengaluru ಹತ್ರ ಬರೋಕ್ಕೆ ಶುರು ಆದರು. ಹಾಗೆ ಸಂಸ್ಥೆ ಬೆಳೀತಾ ಹೋಯಿತು. ಎರಡು ಸಾವಿರದ ಹದಿನಾರಲ್ಲಿ ನನ್ನ ವಿದ್ಯಾರ್ಥಿನಿ ನನ್ನ ಮಾರ್ಗದರ್ಶನ ಸಹಾಯದಿಂದ ninety nine point nine percent ಅವಳ ಎಫರ್ಟ್ಸಿಂದ ಆಲ್ india ರ್ಯಾಂಕ್ ಒನ್ ಕೂಡ ಬಂತು, ನಂದಿನಿ ಕೆ ಆರ್ ಅಂತ. So one of the brightest role model students.
ಆವಾಗೇನಾಯಿತು ನಿಮ್ಗೆ ಗೊತ್ತಲ್ಲ, ನಮ್ಮದು ಹರ್ಡ್ ಮೆಂಟಾಲಿಟಿ. ನಾನು ಹರ್ಡ್ ಮೆಂಟಾಲಿಟಿ ಇಲ್ಲ ಅಂದ್ರೆ ಬೇರೆ ಹರ್ಡ್ ಮೆಂಟಾಲಿಟಿ, ಇಲ್ಲಿ ರ್ಯಾಂಕ್ ಒನ್ ಬಂತು, ಬನ್ನಿ ಎಲ್ಲರೂ ಹೋಗಿ ಇಲ್ಲೇ ಸೇರ್ಕೊಳ್ಳೋಣ ಅಂತಂದು. ಸೊ ನಂಬರ್ಸ್ ಜಾಸ್ತಿ ಆಯಿತು. ಸೊ ಸಂಸ್ಥೆ ಬೆಳೀತಾ ಹೋಯಿತು ಚೆನ್ನಾಗಿ. ಆ್ಯಂಡ್ ನಾವು ಯಾರಿಗೂ ಹೋಪ್ಸ್ ಏನು ಇಟ್ಕೊಂಬರ್ತಿದ್ರು ಅದನ್ನು ಏನಂತಾರೆ ಸುಳ್ಳು ಮಾಡಲಿಲ್ಲ, ಜಾಸ್ತಿ ರ್ಯಾಂಕ್ಸ್ ಕೊಡ್ತಾ ಹೋದ್ವಿ. ಇವತ್ತು ನಮ್ಮ ಸಂಸ್ಥೆನಲ್ಲಿ ಓದ್ ಬಂದಿರೋರು I A S ಅಲ್ಲಂದ್ರೆ ಯಾವುದಾದ್ರೂ ಒಂದು ಸರ್ಕಾರಿ ಜಾಬ್ ಜಾಬ್ ತಗೊಳ್ಳೋ ಲೆವೆಲ್ಲಿಗೆ ನಾವು ಕೋಚಿಂಗ್ ಕೊಡ್ತೀವಿ, ಟ್ರೈನಿಂಗ್ ಕೊಡ್ತೀವಿ. ಅಷ್ಟು ಕಾನ್ಫಿಡೆಂಟ್ ಇರೋ ಟೀಮ್ ಇದೆ ನಮ್ಮದು, ಕ್ವಾಲಿಟಿ ಇರೋ ಟೀಮ್ ಇದೆ. ಸೊ ಇವಾಗ ವರ್ಷಕ್ಕೊಂದು ಇನ್ನೂರು ರ್ಯಾಂಕ್ಸ್ ಬರುತ್ತೆ, ಐದರಿಂದ ಶುರು ಆಗಿದ್ದು I A S K ಇದಿರ್ಬೋದು, ಕೆ ಎಸ್ ಅಲ್ಲೂ ಕೂಡ. ಈಗ ಮೇನಲ್ಲಿ ಕೆ ಎಸ್ ಎಕ್ಸಾಮ್ ಇದೆ, ಅದರಲ್ಲಿ ಲಿಟ್ರಲಿ ನನಗೆ ಅನ್ಸೋದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ನಮ್ಮ ಸ್ಟೂಡೆಂಟ್ಸೇ ಇರ್ತಾರೆ. ನಾಳೆ ಅದನ್ನು ಪಾ ನಲ್ವತ್ತು ಜನ ಎ ಸಿನಲ್ಲಿ ಮೂವತ್ತು ಜನ ನಮ್ಮ ಹುಡುಗರೇ ಇರ್ತಾರೆ ಸ್ಟೂಡೆಂಟ್ಸ್. ಸೊ ಈ ರೀತಿ ಒಂದು ಸಂಸ್ಥೆ ಬೆಳೆಸಿದ್ದು ಅದೂ ಅಷ್ಟೇ, ಹಣ ಚೇಂಜ್ ಮಾಡಲಿಲ್ಲ, ಹೆಸರು ಚೇಂಜ್ ಮಾಡಲಿಲ್ಲ. ನಮ್ಮ ಪ ಹಗಲು ರಾತ್ರಿ ಕೂತ್ಕೊಂಡು ಹುಡುಗರಿಗೆ ಗೈಡ್ ಮಾಡೋದು, ಕೆಲಸ ಮಾಡೋದು, ಅದರಲ್ಲೇ ಇನ್ವಾಲ್ವ್ ಆಗಿದ್ದು ನಾವು. I think total involvement ತೋರಿಸಿದಾಗ ಯಾವ ಫೀಲ್ಡ್ ಆದ್ರೇನಂತೆ ಆಟೋಮೆಟಿಕ್ಕಾಗಿ ಬೆಳಿತೀವಿ. ಇಲ್ಲಿ ರಿಸಲ್ಟ್ ಚೆನ್ನಾಗಿ ಬಂತು, ಆ ರಿಸಲ್ಟ್ ನೋಡ್ಕೊಂಡು ಹುಡುಗರು ಬಂದರು, ಹಿಂಗೆ ಬೆಳೀತಾ ಹೋಯಿತು. ಸೊ ಜೊತೆಗೆ ನಾನು ಈ ಕ್ಲೀನ್ ಇಮೇಜ್ ಅಂದರೆ ಮೇಂಟೈನ್ ಮಾಡ್ಕೊತ ಬಂದಿದ್ದೀನಿ. ಕ್ಲೀನ್ ಇಮೇಜ್ ಅಂತಂದರೆ ಆ ಕಡೆ ಈ ಕಡೆ ಡಿವಿಯೇಟ್ ಆಗಿಲ್ಲ ನಾನು. ನಮ್ದು ಇವಾಗಲೂ source of income, source of livelihood ಇದೇ ಇನ್ಸ್ಟಿಟ್ಯೂಷನ್ನು. ನಾನು ದುಡ್ಡು ಬಂತಂತ ರಿಯಲ್ ಎಸ್ಟೇಟಿಗೆ ಹಾಕೋದು, ಏನೋ ಮೂವಿ ಪ್ರೊಡ್ಯೂಸ್ ಮಾಡೋದು, ಅಥವಾ ಹೋಟ್ಲಿಗೆ ಕೈ ಹಾಕೋದು ಇಲ್ಲ. ಇದು ನಮ್ಮ ಬ್ರೆಡ್ ಆ್ಯಂಡ್ ಬಟರ್ ಕೊಡ್ತಾ ಇರೋದು. ಇಲ್ಲಿ ಟೋಟಲ್ ಜಸ್ಟಿಸ್ ಮಾಡೋಣ ಅಂತಂದು went on building a team. ಇವತ್ತು ಒಂದು ಮುನ್ನೂರೈವತ್ತು ನಾನ್ನೂರು ಜನ ಇದ್ದಾರೆ. ಲಾಸ್ಟ್ ಟೂ ಇಯರ್ಸಿಂದ ನಾನು ಸ್ಲೋ ಆಗಿ ನನ್ನ ರೋಲ್ ಕಡಿಮೆ ಮಾಡ್ಕೊತ ಬಂದೆ, ಅಂದರೆ ಡೈರೆಕ್ಟ್ ಇನ್ವಾಲ್ವ್ಮೆಂಟ್. ಮ್ಯಾನೇಜ್ಮೆಂಟಲ್ಲಿ ಈಗಲೂ ಇದ್ದೀನಿ, ಯಾವಾಗಲೂ ಇರ್ತದೆ. ಬಟ್ ಸ್ಟೂಡೆಂಟ್ ಇದರಲ್ಲಿ only interview guidance, only essay guidance ಅಂತಂದು. ಯಾಕಂದರೆ ಒಂದು ದೊಡ್ಡ ಟೀಮ್ ಬಿಲ್ಡ್ ಮಾಡಿದ್ದೀನಿ, very talented, hard working, similar ನಾವು ಹೆಂಗೆ ಮಾಡ್ತೀವಿ ನನಗಿಂತ ಚೆನ್ನಾಗಿ ಮಾಡುವಂಥ ಒಂದು ಒಳ್ಳೆ ಟೀಮ್ ಇದೆ, ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನಾನು ಒಂದು ವರ್ಷ ಇಲ್ಲಿಂದ ದೂರ ಇದ್ರೂ ಒಂದು ಪರ್ಸೆಂಟ್ ಕೂಡ ಏನೂ ಕಡಿಮೆ ಆಗಿಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇದೆ.
ವಂಡರ್ಫುಲ್. ನಾನು ಇದು ನಿಮ್ಮ ಮಾತುಗಳು ನನಗೂ ಒಂದು ಇನ್ಸ್ಪಿರೇಷನ್, ಯಾಕೆಂದರೆ ನಾನು ಒಂದು Alma Media School ಅಂತ ಶುರು ಮಾಡಿ ಐದು ವರ್ಷ ಆಯಿತು.
ಓ, ವೆರಿ ಗುಡ್.
ಸೊ ಮೀಡಿಯಾನ ಟೀಚ್ ಮಾಡೋವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ದರೆ ನನ್ನ ಜರ್ನಿ ಕೂಡ ನೆನಪು ಬರ್ತಾ ಇದೆ. ಯಾಕಂದರೆ ಬಟ್ ಇದು ತುಂಬ ಕಡಿಮೆ ಒಂದು ನಿಶ್ ಕ್ರೌಡ್ಗೆ ಎಲ್ಲರೂ ಬರುವಂಥದ್ದಲ್ಲ, ಬಟ್ ಟ್ರೈಯಿಂಗ್ ಏನು my best ಅದರಲ್ಲೂ ಕೂಡ.
ಹ್ಞೂ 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 ಓಕೆ, ಒಳ್ಳೇದಾಗತ್ತೆ ಸರ್, ಒಳ್ಳೇದಾಗತ್ತೆ.
Thank you thank you. ಆಮೇಲೆ ಇನ್ನೊಂದು ನನಗೆ ನಿಮ್ಮ ಜೊತೆ ಯಾಕೆ ರಿಲೇಟ್ ಆಗುತ್ತೆ ಅಂದರೆ, ನಾನು ಕೆ ಎಸ್ ಮಾಡಿ ಪಾಸಾಗಿ, ಓಕೆ ಇಂಟರ್ವ್ಯೂ ಎಲ್ಲ
ಓ, ನಂಗೆ ಗೊತ್ತಿರಲಿಲ್ಲ ಇದು. ಓಕೆ ಓಕೆ
ಅಂದರೆ ನೋಡಿ, ಅಂದರೆ ಹರ್ಡ್ ಮೆಂಟಾಲಿಟಿ ನನಗಿತ್ತು, ಬಟ್ ನಂಗೆ ಅದನ್ನು ಬ್ರೇಕ್ ಮಾಡೋಕ್ಕೂ ಗೊತ್ತಿತ್ತು. ಅಂದರೆ ಯಾಕೆ ಕೆ ಎಸ್ ಮಾಡಿದೆ ಎಲ್ಲ ನನ್ನ ಫ್ರೆಂಡ್ಸ್ ಮಾಡ್ತಾಯಿದ್ರು ಬೇಸಿಕಲಿ.
ಹ್ಞೂ
ನನಗೆ ಬೇರೆದೇ ಒಂದಿತ್ತು, ಬಟ್ ಎಲ್ಲರೂ ಮಾಡ್ತಾರೆ ನಾನು ಮಾಡಿದೆ. ಅದರಲ್ಲಿ ಮೂರು ಜನ ಪಾಸ್ ಆದ್ವಿ. ಇವತ್ತು ನನ್ನ ಫ್ರೆಂಡ್ಸು ಒಬ್ಬರು ರೀಜನಲ್ ಕಮಿಷನ್ ಆಗಿದ್ದಾರೆ, ಒಬ್ಬರು ಇಲ್ಲಿ bengaluru ಲ್ಲಿ ಒಂದು ಯಾವುದೋ ಪ್ರಾಧಿಕಾರ ಅಧ್ಯಕ್ಷರಾಗಿದ್ದಾರೆ, ಚೇರ್ಮನ್ ಆಗಿದ್ದಾರೆ.
ಓ, ವೆರಿ ಗುಡ್. ಹ್ಞೂ ಹ್ಞೂ ಹ್ಞೂ
ನಾನು ಪಾಸ್ ಮೇ ಪ್ರಿಲಿಮ್ಸ್ ಪಾಸಾಗಿ ಮೇನ್ಸ್ ಪಾಸಾಗಿ ಇಂಟರ್ವ್ಯೂ ಕೂಡ ಕೊಟ್ಟೆ.
ಹ್ಞೂ ಹ್ಞೂ
ಕೊಟ್ಟ ಮೇಲೆ ಅಲ್ಲಿ ದುಡ್ಡಿನ ಪ್ರಶ್ನೆ ಬಂತು.
ಹ್ಞೂ ಹ್ಞೂ
ಓಕೆ, ಸೊ ನನಗನ್ನಿಸ್ತು ನನಗೆ ದುಡ್ಡು ಕೊಟ್ಟು ಹೋಗೋ ಅವಶ್ಯಕತೆ ಇರಲಿಲ್ಲ, ಬೇಡ, ನಾನು ನನಗೇನು ಆ ಥರದ್ದು ಏನು ಅದು ಲೈಫ್ ಆ್ಯಂಡ್ ಡೆತ್ ಪ್ರಶ್ನೆ ಅಲ್ಲ ನನಗೆ ಅಂಥೇಳಿ ನಾನು ನಾನು ಚೇಂಜ್ ಮಾಡಿ ನಾನು ಇ ಟಿ ವಿಗೆ ಹೋದೆ.
Very good decision. ಹ್ಞೂ,
ಸೊ <laughs> yeah yeah
ವೆರಿ ಗುಡ್. ನಾವೆಲ್ಲ ನೋಡಿದ್ದೀವಿ ನಿಮ್ಮದೆಲ್ಲ, ನಿಮ್ಮ ಪ್ರೋಗ್ರಾಮ್ಸು ಎಲ್ಲ ನೋಡಿದ್ದೀವಿ, ನಿಮ್ಮದೇ ಒಂದು ಬ್ರ್ಯಾಂಡ್ ನೇಮ್ ಇದೆ.
yeah
I was very happy ನಿಮ್ಮದೇ ಸ್ವಂತ ಶುರು ಮಾಡಿದ್ದೀರಿ ಅಂತ ಅಂದಾಗ that again shows that you not following the herd mentality.
yeah yeah
ಯಾಕಂದ್ರೆ ಇವಾಗ ಒಂದು ಚಾನಲಿಂದ ಇನ್ನೊಂದು ಚಾನಲ್, ಅಲ್ಲಿಂದ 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 ಅಲ್ಲೇ ಗಿರಿಕಿ ಹೊಡಿತಾ ಇರ್ತಾರೆ. ಪಾಪ ಅವ್ರದ್ದು ತಪ್ಪಲ್ಲ, ಬಟ್ ಈ ರೀತಿ ನೀವು ಆಗ್ಲೂ ಒಂದು ಹೇಳಿದ್ರಿ ರಾಹುಲ್ ಗಾಂಧೀಜಿ ಬಗ್ಗೆ ಡಿಸ್ಕಸ್ ಮಾಡಬೇಕಾದ್ರೆ ಯೂಟ್ಯೂಬ್ ಚಾನಲಲ್ಲಿ ನಮ್ಮದೇ ಒಂದು ಇದನ್ನು ಕ್ರಿಯೇಟ್ ಮಾಡ್ಬೋದು ಅಂತಂದು.
ಗೊತ್ತಾಯ್ತು.
ಸೊ ಆ ನಿಟ್ಟಿನಲ್ಲಿ ಹೋಗ್ತಾ ಇದ್ರಿ, ಇಲ್ಲಿ ಕೂಡ ಕ್ಲಿಕ್ ಆಗಿದ್ದೀರಿ, ಇನ್ನೂ ಜಾಸ್ತಿ ಕ್ಲಿಕ್ ಆಗ್ತೀರ ಅನ್ನೋ ಕಾನ್ಫಿಡೆನ್ಸ್ ನನಗೂ ಇದೆ. ಅಂದರೆ ಆ ಡಿಸಿಷನ್ ತೊಗೋಬೇಕು ನಾವು ಅಷ್ಟೇ.
Thank you very much. Yes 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 ಹೌದು,
ಎಷ್ಟೊಂದು ಜನ ರಿಸ್ಕೇ ತೊಗೊಳಕ್ಕೆ ಹೋಗಲ್ಲ. ಆಮೇಲೆ ನಾನು ಆಗಲೇ ಹೇಳ್ದಂಗೆ ಟೋಟಲ್ ಇನ್ವಾಲ್ವ್ಮೆಂಟ್ ಅದಿತ್ತು ಅಂತಂದರೆ ನೋ ಬಡಿ can stop. ಸ್ವಲ್ಪ ಸ್ಮಾರ್ಟ್ ಇರ್ಬೇಕು ನಾವೆಲ್ಲರೂ.
ಅಫ್ಕೋರ್ಸ್
ಅಂದರೆ ನಮ್ಮ ಸೊಸೈಟಿ ಅರ್ಥ ಮಾಡ್ಕೊಂಡು ಅದಕ್ಕೆ ತಕ್ಕಂಗೆ ಇಲ್ಲಿ ಕೆಲಸ ಮಾಡ್ಕೊಂಡು ಹೋದರೆ ಇಲ್ಲಿ india ದಲ್ಲಿ ಏನು ಬೇಕಿದ್ರೂ ಮಾಡ್ಬೋದು.
ಮಾಡ್ಬೋದು. ಸೊ ವಿನಯ್ಜಿ, ಒಂದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ಕೇಳ್ಬೇಕು ಅಂದ್ಕೊಂಡೆ ನಾನು ನಿಮಗೆ. ನೀವು ಅಧಿಕಾರಿ ಆಗ್ಬೇಕನ್ ಅಂದ್ಕೊಂಡವ್ರೆ ಬೇಸಿಕಲಿ, ನೀವೀಗ ಜನಪ್ರತಿನಿಧಿ ಆಗುವ ಕಡೆ ಹೆಜ್ಜೆ ಇಟ್ಟಿದ್ದೀರಾ, ನೀವು ಆಗ್ಲೂಬಹುದು ನನ್ನ ಪ್ರಕಾರ. ಸೊ ಜನ ಮತ್ತು ಜನಪ್ರತಿನಿಧಿಗಳ ಮಧ್ಯೆ ಒಂದು ಬ್ರಿಡ್ಜ್ ಆಗಿರುವಂಥವ್ರು ಭಾಳ ಒಳ್ಳೆ ರೋಲ್ ಪ್ಲೇ ಮಾಡುವಂಥವ್ರು ಅಧಿಕಾರಿಗಳು. ಅವರು ಸರಿ ಇದ್ದರೆ ಒಬ್ಬ ರಾಜಕಾರಣಿ, ಒಬ್ಬ ಜನಪ್ರತಿನಿಧಿ ಏನು ಯೋಜನೆ ರೂಪಿಸಿರ್ತಾನೆ ಅದು ಯಥಾವತ್ತಾಗಿ ತಲುಪುತ್ತೆ, ಇಲ್ಲ ಅಂದರೆ ಅದು ಅರ್ಧಂಬರ್ಧ ತಲುಪುತ್ತೆ, ತಲುಪಲ್ಲ, ಹಿಂಗಾಗುತ್ತೆ. ಸೊ ನೀವು ಇನ್ಸೈಟ್ಸ್ ಅಂತ ಒಂದು ಅಕಾಡೆಮಿ ಮಾಡಿ ಅದರಲ್ಲಿ ನೀವು ಅಧಿಕಾರಿಗಳನ್ನ ಕ್ರಿಯೇಟ್ ಮಾಡುವಂಥ ಜಾಬ್ ಮಾಡ್ತಾ ಇದ್ದೀರಾ. ಈಗ ನೀವು ಪಾಸ್ ಮಾಡ್ತೀರಾ, ರ್ಯಾಂಕ್ ಬರುತ್ತೆ ಮತ್ತು ಅವ್ರಿಗೊಂದು ಜಾಬ್ ಸಿಗುತ್ತೆ ಅನ್ನೋದು ಒಂದು ಭಾಳ ಇಂಪಾರ್ಟೆಂಟ್ ಆಸ್ಪೆಕ್ಟು. ಬಟ್ ಅದೇ ಅಷ್ಟೇ ಅಲ್ಲ, ಜನನ ಸೇವೆ ಹೆಂಗೆ ಮಾಡಬೇಕು, ಜನರ ಜೊತೆ ಕನೆಕ್ಟ್ ಆಗಿರೋದು ಹೆಂಗೆ, ಭ್ರಷ್ಟಾಚಾರ ರಹಿತವಾಗಿ ಆಡಳಿತ ಕೊಡೋದು ಕೊಡೋದು ಹೆಂಗೆ, ಈ ಮೌಲ್ಯಗಳನ್ನ ನೀವು ಎಷ್ಟು ಮಟ್ಟಿಗೆ ನೀವು ಕಾಣ್ತೀರಿ, ಎಷ್ಟು ಮಟ್ಟಿಗೆ ನೀವು ಬಿತ್ತುವಂಥ ಪ್ರಯತ್ನವನ್ನು ಮಾಡ್ತೀರಿ?
ಇದರಲ್ಲೂ ಒಂದು ಕನಸಿದೆ ನನಗೆ, ಅದು ಯಾವಾಗ ಈಡೇರುತ್ತೋ ಗೊತ್ತಿಲ್ಲ. ಪಿ ಡಿ ಒ ಆದಾಗ ಈ ನನಗೆ ಕನಸು ಚಿಗುರಿದ್ದು, ಕಂಡಿದ್ದು. ಯಾರು I A S ಆಗ್ತಾರಲ್ಲ ಅಥವಾ ಕೆ ಎ ಎಸ್ ಆಗ್ತಾರಲ್ಲ, ಅವರಿಗೆ ಕಂಪಲ್ಸರಿ ಆರು ತಿಂಗಳು ಹಳ್ಳಿನಲ್ಲಿ ಟ್ರೈನಿಂಗ್ ಕೊಡಬೇಕು ಅಂತ, ಪಂಚಾಯತಿ ಮಟ್ಟದಲ್ಲಿ. ಗ್ರಾಮೀಣ ಭಾಗದ ವ್ಯವಸ್ಥೆ, ಗ್ರಾಮೀಣ ಭಾಗದ ಜನರ ಕಷ್ಟಗಳು, ನೋವುಗಳು ಏನಿದಾವೆ ಅಂತಂದು ಇವರು ಸ್ಟಡಿ ಮಾಡೋದಲ್ಲ, ಅನುಭವಿಸ್ಬೇಕು. ಅನುಭವಿಸಂತಂದ್ರೆ ಪಾಪ ಇವನು ಬಡತನದಲ್ಲಿ ಹೇಳೋದಲ್ಲ, ಅಲ್ಲಿ ಹೋಗಿ ಅದನ್ನು ಸ್ಟಡಿ ಮಾಡೋದ್ರ ಜೊತೆಗೆ ಅದನ್ನು they should live that life.
S,
ಆವಾಗ ಆ ಸೆನ್ಸಿಟೈಸೇಷನ್ ಆಗುತ್ತೆ. ಯಾಕಂತಂದರೆ ಇವತ್ತು ಹಳ್ಳಿ ಜನ ಜಿಲ್ಲಾಧಿಕಾರಿ ಆಫೀಸಿಗೆ ಬಂದಾಗ ನಾನು ನೋಡ್ತೀನಿ ಡಿಸ್ಕನೆಕ್ಟ್. ಅಲ್ಲಿ ಒಂಥರ ಪ್ರಭು ಮತ್ತು ಈ ಪ್ರಭುತ್ವದ ಒಂದು ಏನು ಫೀಲಿಂಗ್ ಇರ್ತದಲ್ಲ ಆ ರೀತಿ ಇರ್ತದೆ. ಒಬ್ಬ ಯಾರೋ ಪ್ರಭು ಇದ್ದಾನೆ, ಇವ್ರು ಹೋಗ್ಬಿಟ್ಟು ಸಾಮಾನ್ಯ ಜನರ ಕೈ ಕಟ್ಕೊಂಡು ತುಂಬ ಭಕ್ತಿ ಭಾವನೆಯಿಂದ ಮಾಡೋಂಥದ್ದು. ಆತ ದಿನಪೂರ್ತಿ ವೆಯ್ಟ್ ಮಾಡಿಸಿದ್ರೆ ಕಂಪ್ಲೇಂಟ್ ಮಾಡಲ್ಲ.
ಇನ್ನೇನೋ ಆತ ವಿಡಿಗ ಮಾಡ್ತಿರ್ಬೋದು, ಇನ್ನೇನೋ ಮಾಡ್ತಿರ್ಬೋದು, ಇಲ್ಲಿ ಕಂಪ್ಲೇಂಟ್ ಮಾಡಲ್ಲ. ಆ ರೀತಿ ಒಂದು ಇಕ್ವೇಷನ್ ಇದೆ. ಚೇಂಜ್ ಆಗ್ಬೇಕಂತಂದರೆ ತುಂಬ ಸೆನ್ಸಿಟೈಸ್ ಆಗಿರೋಂಥವ್ರು, ಜನಗಳಿಗೆ ಸ್ಪಂದಿಸೋಂಥ ಅಧಿಕಾರಿಗಳು ಬರಬೇಕು. ಇಲ್ಲಿ ನಮ್ಮ ಇನ್ಸ್ಟಿಟ್ಯೂಷನ್ನಲ್ಲಿ ನಾವು ಪಾಠ ಮಾಡ್ತಾ, ನಾನು ಎಥಿಕ್ಸ್ ಮಾಡ್ತಾ ಇದ್ದೆ, ಎಸ್ ಎನೂ ಮಾಡ್ತಾ ಇದ್ದೆ, ಇಂಟರ್ವ್ಯೂ ಗೈಡೆನ್ಸು ಕೊಟ್ಟಿದ್ದೀನಿ based on P D O experience. ಆ ಒಂದು ವ್ಯಾಲ್ಯೂಸ್ನ ಇನ್ಕಲ್ಕೇಟ್ ಮಾಡಿದ್ದೀನಿ ಮ್ಯಾಕ್ಸಿಮಮ್. ನೀವು ಯಾಕೆ ಸಾಮಾನ್ಯ ಜನರನ್ನ ಗೌರವಿಸ್ಬೇಕು, ವಿನಯತೆಯಿಂದ ಇರಬೇಕು ಅನ್ನೋದು. ಆದರೆ ಈ ನಾಳೆ ಈ ಪೊಸಿಷನ್ನಿಗೆ ಹೋದಾಗ ಈ ಲಬಸ್ನ ಅಂತ ಏನು ಹೋಗ್ತಿಲ್ಲ, Lal Bahadur Shastri of National Academy of Administration ಮಸೂರಿನಲ್ಲಿ I A S training ಹೋದಾಗ ಅಲ್ಲಿ ಸಮ್ಮೇರ್ ಇವನ್ನೆಲ್ಲ ಎಲೈಟಿಸ್ಟ್ ಮಾಡಿಬಿಡ್ತಾರೆ.
ಓಕೆ ಓಕೆ
ಓಕೆ, ಅಂದರೆ ಎಲೈಟಿಸ್ಟ್ ಅಂತಂದರೆ ಮಾತು ಕಡಿಮೆ, ಅವ್ರು ಎಲ್ಲೋ ಒಂದು ಇದು ಇರ್ತದೆ ಪಾಪ, ಅದು ದುರಹಂಕಾರ ಅಂತ ಹೇಳೋಕ್ಕೂ ಹೋಗಲ್ಲ ನಾನು, ಬಟ್ ಗೊತ್ತಿಲ್ಲ ಅದು ನಮ್ಮ ಹುಡುಗರೆಲ್ಲ ಸ್ವಲ್ಪ ಪ್ರೀತಿ ಹಂಗೆ ಹೇಳ್ಬಾರ್ದು ಅಂತ ನಾನು.
ಹ್ಞೂ ಗತ್ತು ಹೇಳ್ಬೋದು, ನಾನು ಹೇಳ್ತೀನಿ. ಅಲ್ಲ, ಅಧಿಕಾರಿಗಳದ್ದು ಜನರಲ್ ಆಗಿ ಅಧಿಕಾರಿಗಳು ನೋಡ್ತಾ ಇದ್ರೆ.
ಅವರು ಸ್ವಲ್ಪ ಡಿಸ್ಕನೆಕ್ಟ್ ಆಗ್ತಾರೆ, ಅದು ಅವ್ರ ತಪ್ಪಲ್ಲ. ಎರಡನೇ ನಮ್ಮ ಸಿಸ್ಟಮ್ ಹೆಂಗಿದೆ ಪೊಲಿಟಿಕ್ಸ್ ಅಂತಂದರೆ ಬರೀ ಮೀಟಿಂಗ್ಗಳು, ಅವರು ಏಯ್ಟಿ ಪರ್ಸೆಂಟ್ ಟೈಮು ಮೀಟಿಂಗ್ಸಲ್ಲಿ ಹೋಗುತ್ತೆ, ಪ್ರೋಟೋಕಾಲಲ್ಲಿ ಹೋಗುತ್ತೆ. ಅವರು ಕೆಲವೊಬ್ಬರು ನಾನು ಜನಗಳ ಹತ್ರ ಹೋಗ್ತೀನಿ ಅಂತ ಮನಸ್ಸಿದ್ರು ಕೂಡ ಹೋಗೋದಕ್ಕೆ ಬಿಡಲ್ಲ. ಆ ರೀತಿ ಒಂದು ಸಿಸ್ಟಮ್ನ ಕ್ರಿಯೇಟ್ ಮಾಡಿದ್ದೀವಿ. ಸೊ ನಾನು ನಾಳೆ ಎಂ ಪಿ ಆದಮೇಲೆ ನಾನು ಅವ್ರನ್ನ ಹಳ್ಳಿಗಳಿಗೆ ಕರ್ಕೊಂಡೋಗಿ ಮೀಟಿಂಗ್ಗಳು ಕಡಿಮೆ ಮಾಡ್ತೀನಿ. ನಾನು ನನ್ನ ಹತ್ರ ಮೀಟಿಂಗ್ ಬೇಡ, ನೀನು ಡೈರೆಕ್ಟು ಜನಗಳ ಹತ್ರ ಮೀಟಿಂಗ್ ನಿಮ್ಮದು. ಸೊ ಬ ಅಂದರೆ ನಾವು ಅದಕ್ಕೆ ರೋಲ್ ಮಾಡಲಾಗಿರಬೇಕು, ಪೊಲಿಟಿಷಿಯನ್ ಹಂಗಿರಬೇಕು, ಅಲ್ಲಿ ಈಕ್ವೇಷನ್ ಈಕ್ವಲ್ ಇರಬೇಕಲ್ಲಿ. ಅದು ನಾನು ಒಂದು ಬಾಸು ಹಂಗಿರ್ಬಾರ್ದು. ಅಧಿಕಾರಿಗಳ ಹತ್ರ ಕೆಲಸ ಮಾಡಿಸ್ಕೋಬೇಕಂತಂದಾಗ ಸ್ಮಾರ್ಟಾಗಿ ಅವರಿಗೆ ರೆಸ್ಪೆಕ್ಟ್ ಕೊಟ್ಟು, ಯಾಕಂತಂದರೆ ಮೆಜಾರಿಟಿ ಕೆ ಎ ಎಸ್ ಅಲ್ಲಿ ಕೆಲವೊಂದು ಕರಪ್ಷನ್ ಆಗಿದೆ ಒಪ್ಕೊತೀನಿ, but I A S I P S ಏನು ಬರ್ತಾರಲ್ಲ, hundred out of hundred percent merit ಮೇಲೆ ಬರೋಂಥವ್ರು ಅವರು. ಯಾರು ಒಂದು ರೂಪಾಯಿ ದುಡ್ಡು ಕೊಟ್ಟು ಬರಲ್ಲ ಅವರು. They want to B ಕರಪ್ಷನಿಂದ ದೂರ ಇರ್ಬೇಕಂತಲೇ ಆದರ್ಶ ಇಟ್ಕೊಂಡು ಬಂದಿರ್ತಾರೆ ಬಿಗಿನಿಂಗಲ್ಲಿ. ಹೋಗ್ತಾ ಈ ಸಿಸ್ಟಮ್ ಹಂಗಿರೋದಕ್ಕೆ ಹಾಳಾಗೋಗ್ಬೋದು, ಬಟ್ ಎಲ್ಲರೂ ಹಾಳಾಗಲ್ಲ. ಮೆಜಾರಿಟಿ ನನಗನ್ಸಂಗೆ ಈಗಲೂ ಕ್ಲೀನ್ ಇರ್ತಾರೆ. ಅವ್ರನ್ನ ರೆಸ್ಪೆಕ್ಟ್ ಮಾಡಿ ಅವ್ರಿಗೆ ಈಗೋ ಹರ್ಟ್ ಆಗ್ದಂಗೆ, ಅಟ್ the same time ನಮ್ಮದು ಒಂದು ಪೊಸಿಷನ್ ಏನಿದೆ ಅದನ್ನು ಮೇಂಟೈನ್ ಮಾಡ್ಕೊಂಡು ಕೆಲಸ ಮಾಡಿಸ್ಕೊಂಡು ಹೋಗೋ ಒಂದು ಟ್ಯಾಲೆಂಟ್ ಕೂಡ ನಮ್ಗೆ ಇರಬೇಕು. ನಂದು ಯೂನಿಕ್ ಯು ಪಿ ಎಸ್ ಸಿ ಫೀಲ್ಡಿಂದ ಬಂದಿರೋದ್ರಿಂದ ನಾನು ಕೂಡ ಆ ಫೀಲ್ಡ್ ಆ ರೋಲಲ್ಲಿದ್ದು ಆ ರೋಲ್ ಕ್ರಿಯೇಟ್ ಮಾಡಿ ಬಂದಿರೋದ್ರಿಂದ ನನಗೆ ಅರ್ಥ ಆಗ್ತದೆ. ನಾಳೆ ನಮ್ಮ ಏನು ಅಧಿಕಾರಿಗಳು ಇರ್ತಾರಲ್ಲ ಅವ್ರ ಹತ್ರ ಹಂಡ್ರೆಡ್ ಪರ್ಸೆಂಟ್ ಏನು ಕೆಲಸ ಹೆಂಗೆ ಮಾಡಿಸ್ಕೋಬೇಕು, ಅವ್ನು ಹರ್ಟ್ ಮಾಡ್ದಂಗೆ, ಅದು I think I know it, I will do it.
So Davanagere Lok Sabha ಕ್ಷೇತ್ರದ ಆಕಾಂಕ್ಷಿ, ಕಾಂಗ್ರೆಸ್ ಪಕ್ಷದಿಂದ ಆಕಾಂಕ್ಷಿ ಮತ್ತು ಜನಸೇವೆಯಲ್ಲಿ ಆಕಾಂಕ್ಷಿ ಇರುವಂಥವರು, ಒಂದಷ್ಟು ಕಷ್ಟ ನಷ್ಟ, ಮಧ್ಯಮ ವರ್ಗ, ಬಡತನ ಎಲ್ಲವನ್ನು ನೋಡ್ಕೊಂಡು ಬಂದಂಥ ವಿನಯ್ ಅವ್ರ ಜೊತೆಗೆ ನಾವು ಮಾತಾಡಿದ್ವಿ. ವಿನಯ್, ಕೊನೆಯದಾಗಿ ಈ ಸಂದರ್ಶನದ ಕೊನೆ ಭಾಗವಾಗಿ ದಾವಣಗೆರೆ ಜನತೆಗೆ, ಮತದಾರರಿಗೆ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಏನಾದರೂ ಹೇಳೋಕ್ಕೆ ಇಷ್ಟಪಟ್ಟರೆ you can you can tell them.
So Davanagere ಜನತೆಗೆ, ಮತದಾರರಿಗೆ ಹಲವಾರು ಇಂಟರ್ವ್ಯೂನಲ್ಲೂ ಹೇಳಿದ್ದೀನಿ, ಬಟ್ ಇಲ್ಲಿ ವಿಶೇಷವಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಒಂದು ನಿಮ್ಮ ಜೊತೆಗೆ ಇದ್ಕೊಂಡು, ನಿಮ್ಮ ಸುತ್ತಮುತ್ತನೇ ಇದ್ಕೊಂಡು, ನಿಮ್ಮ ಒಡನಾಟ ಇಟ್ಕೊಂಡು ನಿಮಗೆ ಕೆಲಸ ಮಾಡಿಸ್ಕೊಡೋಂಥವ್ರು, ನಿಮಗೆ ಸ್ಪಂದಿಸೋ ಅಂಥ ವ್ಯಕ್ತಿ ನಾನು. ಹಾಗಾಗಿ ನಿಮ್ಮ ಪಕ್ಷಾತೀತವಾಗಿ ನಿಮ್ದು ಏನೇ ಸಿದ್ಧಾಂತ ಇರ್ಬೋದು, ನಾನು ಆಗಲೇ ಒಂದು ಆನ್ಸರಲ್ಲಿ ಹೇಳ್ದಂಗೆ ನಮ್ಮ ಜೀವನ ಕಟ್ಕೊಡೋದಕ್ಕೆ ಯಾರು ನಮಗೆ ನೆರವಾಗ್ತಾರೋ ಅಂಥವ್ರಿಗೆ ನಾವು ಬೆಳೆಸ್ಬೇಕು. ಸೊ ಆ ಉದಾರತೆ, ಹೃದಯ ವೈಶಾಲ್ಯತೆ ನಿಮ್ಮಲ್ಲಿದೆ. ಹಾಗಾಗಿ ದಯವಿಟ್ಟು ಟಿಕೆಟ್ ಸಿಗೋ ವಿಶ್ವಾಸ ನನಗಿದೆ. ಟಿಕೆಟ್ ಸಿಗಲಿ ಸಿಗದೇ ಇರಲಿ ನಾನು ನಿಮ್ಮ ಜೊತೆ ಇರ್ತೀನಿ. ಟಿಕೆಟ್ ಸಿಕ್ಕಾಗ ಹೆಚ್ಚಿನ ಸಂಖ್ಯೆಯಲ್ಲಿ ದಯವಿಟ್ಟು ನೀವೆಲ್ಲ ನಂಗೆ ಸಪೋರ್ಟ್ ಮಾಡಿ ದಾವಣಗೆರೆಯ ರಾಜಕೀಯ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯ ಬರೆಯೋದಕ್ಕೆ ನೀವು ಕೂಡ ಕಾರಣೀಭೂತರಾಗ್ರಿ, ನೀವು ಕೂಡ ಕೈ ಜೋಡಿಸಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
Thank you very much Vinayji, ನಮ್ಮ ಜೊತೆ ಮಾತಾಡೋದಕ್ಕಾಗಿ. Thanks lot Gaurish Akki Studio ಜೊತೆ ಮಾತಾಡೋದಕ್ಕೆ.
Thank you, thank you sir.
ಒಳ್ಳೇದಾಗಲಿ ನಿಮಗೆ. ನನ್ನ ನಮ್ಮ ನಮ್ಮ ಕನಸು ಏನಂದರೆ, ಜನಸಾಮಾನ್ಯರ ಆಸ್ಪಿರೇಷನ್, ಜನಸಾಮಾನ್ಯರ ಸಮಸ್ಯೆಗಳಿಗೆ ಧ್ವನಿಯಾಗುವಂಥ, ಸ್ಪಂದಿಸುವಂಥ, ಪರಿಹಾರ ಕೊಡಿಸುವಂಥ ಕೆಲಸವನ್ನು ನೀವು ಮಾಡಿ. ಮತ್ತು ಐದು ವರ್ಷ ಒಂದು ದಾವಣಗೆರೆ ಇತಿಹಾಸದಲ್ಲಿ ನೀವು ಎಲೆಕ್ಟ್ ಆಗಿ ಬಂದರೆ ಸುವರ್ಣ ಅಧ್ಯಾಯ ಆಗಲಿ ಅಂತ ನಾನು ಹಾರೈಸ್ತೇನೆ.
ಖಂಡಿತ sir. ಹ್ಞೂ, thank you.
Thank you very much. So ಸ್ನೇಹಿತರೆ, ಇದು ಜನನಾಯಕ ಕಾರ್ಯಕ್ರಮ. ಇದರಲ್ಲಿ ನಾವು G B Vinaykumar ಅಂತಂದರೆ ಇನ್ಸೈಟ್ಸ್ ಈ ಒಂದು ಸಂಸ್ಥೆಯ ಮಾಲೀಕರು, ಸಾವಿರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿದಂಥವರು, ಮತ್ತು ಈಗ ಒಂದು ಹೊಸ ಹೆಜ್ಜೆ, ಒಂದು ಸೀಮೋಲ್ಲಂಘನ ಅಂತೀವಲ್ಲ, ಆ ಥರದೊಂದು ಹೆಜ್ಜೆನ ತೆಗೆದುಕೊಳ್ಳಕ್ಕೆ ಹೊರಟಿದ್ದಾರೆ. ಅದೇನೆಂದರೆ ರಾಜಕೀಯಕ್ಕೆ ಧುಮುಕ್ತಾ ಇದ್ದಾರೆ. ದಾವಣಗೆರೆ ಲೋಕಸಭಾ ಕ್ಷೇತ್ರದಿಂದ ಅವರು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ ಮತ್ತು ಅವರು ಸಾಕಷ್ಟು ಕನಸುಗಳು, ಸಾಕಷ್ಟು ಯೋಜನೆಗಳು ಅವ್ರ ಮನಸ್ಸಲ್ಲಿದೆ, ಜನರ ಬಗ್ಗೆ ಒಂದು ಕಾಳಜಿ ಇದೆ. ಸೊ ಅವ್ರಿಗೆ ಒಳ್ಳೆಯದಾಗಲಿ ಅಂತ ನಾನು ಹಾರೈಸ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಎಪಿಸೋಡ್ ಮುಗಿಸೋಕ್ಕಿಂತ ಮುಂಚೆ ಈ ಸಂದರ್ಶನ ನೋಡಿ ಮೇಲೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಪ್ರಶ್ನೆಗಳಿರ್ಬೋದು, ಅನುಮಾನಗಳಿರ್ಬೋದು, ಆಕ್ಷೇಪಣೆಗಳಿರ್ಬೋದು, ಏನೇ ಇದ್ದರೂ ಕೂಡ, ವಿನಯವ್ರಿಗೆ ಪ್ರಶ್ನೆಗಳಿರ್ಬೋದು ಅಥವಾ ಒಟ್ಟಾರೆ ಪ್ರಶ್ನೆಗಳಿರ್ಬೋದು, ರಾಜಕೀಯದ ಬಗ್ಗೆ ಪ್ರಶ್ನೆಗಳಿರ್ಬೋದು, ಅಭಿವೃದ್ಧಿಯ ಬಗ್ಗೆ ಪ್ರಶ್ನೆಗಳಿರ್ಬೋದು, ಸಮಸ್ಯೆಗಳಿರ್ಬೋದು, ಏನೇ ಇದ್ರೂ ಕೂಡ ಅದನ್ನು ಕಮೆಂಟ್ ಬಾಕ್ಸ್ ತಿಳಿಸಿ. ಮುಂದೊಂದು ದಿನ ಮತ್ತೆ ನಾವು ವಿನಯವ್ರ ಜೊತೆ ಮಾತಾಡಿದಾಗ ಖಂಡಿತ ಆ ಪ್ರಶ್ನೆಗಳಿಗೆ ಉತ್ತರಿಸುವ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ Gaurish Akki Studio, ನೋಡ್ತಾ ಇರಿ ಜನನಾಯಕ. ನಮಸ್ಕಾರ.